ಅಡುಗೆಮನೆಯನ್ನು ನಿರ್ಮಿಸುವಾಗ ಗಮನಿಸಬೇಕಾದ ವಾಸ್ತು ನಿಯಮಗಳೇನು? ದೇವರ ಕೋಣೆಯನ್ನು ಬಿಟ್ಟರೆ ಅಡುಗೆ ಮನೆಯನ್ನು ಮನೆಯ ಅತ್ಯಂತ ಪವಿತ್ರ ಸ್ಥಳ ಎಂದು ಭಾವಿಸಲಾಗುತ್ತದೆ. ಏಕೆಂದರೆ ಅಲ್ಲಿ ಆಹಾರ ಮತ್ತು ಪೌಷ್ಟಿಕಾಂಶಗಳ ದೇವತೆ ಎಂದು ತಿಳಿಯುವ ಮಾತಾ ಅನ್ನಪೂರ್ಣ ಇರುತ್ತಾಳೆ ಎಂಬ ನಂಬಿಕೆಯಿದೆ. ನಮ್ಮ ದೈನಂದಿನ ಕೆಲಸಗಳನ್ನು ನಿರ್ವಹಿಸಲು ಬೇಕಾದ ಶಕ್ತಿಯನ್ನು ಪೂರೈಸಲು ಮತ್ತು ಹಸಿವೆಯನ್ನು ನೀಗಿಸಲು ಬೇಕಾಗುವ ಉತ್ತಮ ಆಹಾರಗಳನ್ನು ಅಲ್ಲಿ ಸಿದ್ಧಪಡಿಸಲಾಗುತ್ತದೆ. ಅಲ್ಲಿ ಸಿದ್ಧಪಡಿಸಲಾಗಿರುವ ಅತ್ಯುತ್ತಮ ಆಹಾರದಿಂದ ನಾವು ಆರೋಗ್ಯವಂತರಾಗಿ ಮತ್ತು ಸದೃಢರಾಗಿ ಇರಲು ಸಾಧ್ಯವಾಗುತ್ತದೆ. ಸರಿಯಾದ ರೀತಿಯಲ್ಲಿ ಅಡುಗೆಮನೆಯ ವಾಸ್ತು ಅನುಷ್ಠಾನದಿಂದ ಆರೋಗ್ಯಯುಕ್ತ ಜೀವನ ಮತ್ತು ಧನಾತ್ಮಕ ವಾತಾವರಣವನ್ನು ಹೊಂದಿ ಕಾಯಿಲೆ ಸೇರಿದಂತೆ ವರ್ಣಾತ್ಮಕ ಶಕ್ತಿಗಳನ್ನು ದೂರ ಇರಿಸಲು ಸಾಧ್ಯವಿದೆ. ವಾಸ್ತು ನಿಯಮದಂತೆ ನಿರ್ಮಾಣಗೊಳ್ಳದೇ ಇರುವ ಅಡುಗೆಮನೆಯಿಂದ ಹಣಕಾಸಿನ ಸಮಸ್ಯೆಗಳು, ಕಾಯಿಲೆಗಳು, ಕೌಟುಂಬಿಕ ಸಮಸ್ಯೆಗಳು ಸೇರಿದಂತೆ ಹಲವು ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಅಡುಗೆಮನೆಯ ವಾಸ್ತು ಸಲಹೆಗಳ ಪ್ರಕಾರ ಮನೆಯ ಆಗ್ನೇಯ ದಿಕ್ಕಿನಲ್ಲಿ ಅಗ್ನಿ ಎಂಬ ವಸ್ತು ಇರಬೇಕು. ಹೀಗಾಗಿ ಆ ಸ್ಥಳವೇ ಅಡುಗೆಮನೆಯ ನಿರ್ಮಾಣಕ್ಕೆ ಅತ್ಯುತ್ತಮ ಸ್ಥಳ. ಉತ್ತರ, ಈಶಾನ್ಯ ಮತ್ತು ನೈಋತ್ಯ ದಿಕ್ಕುಗಳಲ್ಲಿ ಅಡುಗೆಮನೆ ನಿರ್ಮಾಣ ಮಾಡಬಾರದು. ಏಕೆಂದರೆ ಆ ದಿಕ್ಕುಗಳು ಅಡುಗೆಮನೆ ವಾಸ್ತು ನಿಯಮಗಳ ಅನ್ವಯ ಆಗುವುದಿಲ್ಲ. ಹಾಗಾಗಿ ಅಡುಗೆಮನೆ ನಿರ್ಮಾಣ ಸೂಕ್ತವಾದುದಲ್ಲ. ಬಾತ್ರೂಮ್ ಮತ್ತು ಅಡುಗೆ ಕೋಣೆಯನ್ನು ಜೊತೆಯಾಗಿ ನಿರ್ಮಿಸಬಾರದು. ವಾಸ್ತುವಿನ ಅನ್ವಯ ಇದು ನಿಷಿದ್ಧ. ಅಡುಗೆ ಮನೆ ಪ್ರವೇಶ ಬಾಗಿಲು ಪಶ್ಚಿಮ ಅಥವಾ ಉತ್ತರ ದಿಕ್ಕಿನಲ್ಲಿ ಇರಬೇಕು ಎಂದು ಅಡುಗೆ ಮನೆಯ ವಾಸ್ತು ಸಲಹೆಗಳು ಹೇಳುತ್ತವೆ. ಆ ಎರಡು ದಿಕ್ಕುಗಳು ಬಾಗಿಲು ನಿರ್ಮಾಣಕ್ಕೆ ಪ್ರಶಸ್ತವಾದವುಗಳು. ಅಡುಗೆಮನೆಯಲ್ಲಿ ವಾಸ್ತು ಸಲಹೆಗಳ ಪ್ರಕಾರ ಗ್ಯಾಸ್ ಸ್ಟೌವ್ ಅನ್ನು ಅಡುಗೆಮನೆಯ ಆಗ್ನೇಯ ಭಾಗದಲ್ಲಿ ಇರಿಸಬೇಕು. ಅಡುಗೆಮನೆಯಲ್ಲಿ ಪೂರ್ವ ಮುಖವಾಗಿ ನಿಂತು ಅಡುಗೆ ಮಾಡುವಂತೆ ಗ್ಯಾಸ್ ಸ್ಟೌವ್ ಅನ್ನು ಇರಿಸಬೇಕು. ಅಡುಗೆಮನೆಗೆ ಸಾಮಾನ್ಯವಾಗಿ ಒಂದು ದಿಕ್ಕಿನಿಂದ ಪ್ರವೇಶಕ್ಕೆ ಅವಕಾಶ ಇದ್ದರೆ ಉತ್ತಮ. ಒಂದಕ್ಕೊಂದು ಮುಖವಾಗಿ ಎರಡು ಬಾಗಿಲುಗಳನ್ನು ಇರಿಸಬಾರದು. ಒಂದು ವೇಳೆ ಎರಡು ಬಾಗಿಲುಗಳು ಇದ್ದರೆ ಒಂದು ಉತ್ತರ ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ಇರಬೇಕು ಮತ್ತು ಅದನ್ನು ತೆರೆದಿಡಬೇಕು. ಉತ್ತರ ದಿಕ್ಕಿನಲ್ಲಿ ಇರುವ ಬಾಗಿಲನ್ನು ಯಾವತ್ತೂ ಮುಚ್ಚಿ ಇರಿಸಬೇಕು. ಸರಿಯಾಗಿರುವ ಅಡುಗೆಮನೆಯ ವಾಸ್ತುವಿನ ಪ್ರಕಾರ ಬಾಗಿಲನ್ನು ಎಡದಿಂದ ಬಲಕ್ಕೆ ಪ್ರದಕ್ಷಿಣೆಯ ದಿಕ್ಕಿನಲ್ಲಿ ತೆರೆಯಬೇಕು. ಇದರಿಂದಾಗಿ ಅಭಿವೃದ್ಧಿಯನ್ನು ಆಹ್ವಾನಿಸಿದಂತಾಗುತ್ತದೆ. ಬಲದಿಂದ ಎಡಕ್ಕೆ ಅಪ್ರದಕ್ಷಿಣೆಯ ದಿಕ್ಕಿನಲ್ಲಿ ತೆರೆಯುವುದರಿಂದ ಏಳಿಗೆ ಪ್ರಗತಿಯಲ್ಲಿ ವಿಳಂಬ ಉಂಟಾಗುತ್ತದೆ. ಅಡುಗೆಮನೆಯಲ್ಲಿ ಅಗತ್ಯವಾಗಿ ಕಿಟಕಿ ಇರಬೇಕು. ಅದು ಇದ್ದರೆ ಅದರಿಂದಾಗಿ ಧನಾತ್ಮಕ ಶಕ್ತಿ ಇರಲು ಹೆಚ್ಚು ಅನುಕೂಲ ಮಾಡಿಕೊಡುತ್ತದೆ. ಇದರ ಜೊತೆಗೆ ಗಾಳಿ ಮತ್ತು ಬೆಳಕಿಗೆ ಕೂಡ ಅನುಕೂಲವಾಗುತ್ತದೆ. ಅಡುಗೆಮನೆಯಲ್ಲಿ ಪೂರ್ವ ಅಥವಾ ದಕ್ಷಿಣ ದಿಕ್ಕಿನಲ್ಲಿ ಕಿಟಕಿ ಇರಬೇಕು. ಇದರಿಂದಾಗಿ ಸೂರ್ಯನ ಕಿರಣಗಳು ಸುಲಭವಾಗಿ ಒಳಪ್ರವೇಶಿಸಲು ಸಾಧ್ಯವಾಗುತ್ತದೆ. ಒಂದು ವೇಳೆ ಅಡುಗೆ ಕೋಣೆಯಲ್ಲಿ ಎರಡು ಕಿಟಕಿಗಳು ಇದ್ದರೆ ದೊಡ್ಡ ಕಿಟಕಿಯ ಎದುರು ಸಣ್ಣ ಕಿಟಕಿ ಇರಬೇಕು.
ಇದರಿಂದಾಗಿ ಸುಲಭವಾಗಿ ಗಾಳಿ ಬೆಳಕಿನ ಸಂಚಾರಕ್ಕೂ ಅನುಕೂಲವಾಗುತ್ತದೆ. ಸಣ್ಣ ಕಿಟಕಿಯನ್ನು ದಕ್ಷಿಣ ದಿಕ್ಕಿನಲ್ಲಿ ನಿರ್ಮಿಸಬೇಕು ಅಥವಾ ದೊಡ್ಡ ಕಿಟಕಿಯ ಎದುರಿನಲ್ಲಿ ಇರಬೇಕು. ಅಡುಗೆ ಮನೆಗಾಗಿ ವಾಸ್ತುಶಾಸ್ತ್ರ ಸಲಹೆಯಂತೆ ಕಪ್ಪು ಮಾರ್ಬಲ್ ಅಥವಾ ಕಲ್ಲನ್ನು ಕಿಚನ್ ಸ್ಲ್ಯಾಬ್ಗಾಗಿ ಬಳಸಬಹುದು. ಅಡುಗೆ ಮನೆ ಯಾವ ದಿಕ್ಕಿಗೆ ಇರುತ್ತದೆಯೋ ಅದಕ್ಕೆ ಅನುಸಾರವಾಗಿ ಕಿಚನ್ ಸ್ಲ್ಯಾಬ್ನ ಬಣ್ಣವೂ ಇರುತ್ತದೆ. ಒಂದು ವೇಳೆ ಅಡುಗೆ ಕೋಣೆ ಪೂರ್ವದಲ್ಲಿದ್ದರೆ ಹಸಿರು ಅಥವಾ ಕಂದು ಬಣ್ಣದ ಕಿಚನ್ ಸ್ಲ್ಯಾಬ್ ಬಳಕೆ ಅತ್ಯುತ್ತಮ. ಅಡುಗೆ ಮನೆ ಈಶಾನ್ಯದಲ್ಲಿದ್ದರೆ ಹಳದಿ ಬಣ್ಣದ ಕಿಚನ್ ಸ್ಲ್ಯಾಬ್ ಅತ್ಯುತ್ತಮ. ದಕ್ಷಿಣ ಅಥವಾ ಆಗ್ನೇಯ ದಿಕ್ಕಿನಲ್ಲಿ ಅಡುಗೆ ಮನೆ ಇದ್ದರೆ ಕಂದು, ಕಂದು ಕೆಂಪು ಬಣ್ಣ ಅಥವಾ ಹಸಿರು ಬಣ್ಣದ ಕಿಚನ್ ಸ್ಲ್ಯಾಬ್ ಬಳಕೆ ಮಾಡಲು ಅಡುಗೆ ಮನೆ ವಾಸ್ತು ಸಲಹೆ ಸೂಚಿಸುತ್ತದೆ. ಅಡುಗೆ ಮನೆ ಪಶ್ಚಿಮದಲ್ಲಿದ್ದರೆ ಆಗ ಬೂದು ಅಥವಾ ಹಳದಿ ಬಣ್ಣದ ಕಿಚನ್ ಸ್ಲ್ಯಾಬ್ ಅತ್ಯುತ್ತಮ. ಉತ್ತರ ಭಾಗದಲ್ಲಿ ಇರುವ ಅಡುಗೆಮನೆಗೆ ಹಸಿರು ಬಣ್ಣದ ಸ್ಲ್ಯಾಬ್ ಬಳಕೆ ಸೂಕ್ತ, ಆದರೆ ವಾಸ್ತುವಿನ ಪ್ರಕಾರ ಉತ್ತರ ಭಾಗದಲ್ಲಿ ಅಡುಗೆಮನೆ ನಿರ್ಮಾಣಕ್ಕೆ ಸಲಹೆ ಮಾಡುವುದಿಲ್ಲ. ಸಾಮಾನ್ಯವಾಗಿ ಅಡುಗೆಮನೆಯಲ್ಲಿ ಸಿಂಕ್ ಅನ್ನು ಉತ್ತರ ಅಥವಾ ಈಶಾನ್ಯ ಭಾಗದಲ್ಲಿ ಇರಿಸಲಾಗುತ್ತದೆ. ಸ್ಟೌಗೆ ಸಮಾನಾಂತರದಲ್ಲಿ ಸಿಂಕ್ ಫಿಟ್ ಮಾಡಲಾಗಿಲ್ಲ ಎಂದು ಖಚಿತಪಡಿಸಿಕೊಳ್ಳಿ ಅಥವಾ ಅದೇ ಹಂತದಲ್ಲಿ ಇಲ್ಲವೆಂದು ಖಾತರಿಪಡಿಸಿಕೊಳ್ಳಿ. ವಾಸ್ತುವಿನ ಪ್ರಕಾರ ಅಗ್ನಿ ಮತ್ತು ನೀರು ಒಂದಕ್ಕೊಂದು ವಿರೋಧವಾಗಿವೆ ಮತ್ತು ಒಂದೇ ರೀತಿಯಾಗಿ ಇರಿಸಿದರೆ ವರ್ಣಾತ್ಮಕ ಪರಿಣಾಮ ಕಂಡುಬರುತ್ತದೆ. ಇಂಥ ಹಾನಿಕಾರಕವಾಗಿರುವ ಪರಿಣಾಮಗಳನ್ನು ನಿವಾರಿಸಲು ಅಡುಗೆಮನೆ ವಾಸ್ತು ಸಲಹೆಗಳ ಪ್ರಕಾರ ಸಿಂಕ್ ಮತ್ತು ಸ್ಟೌವ್ ಅನ್ನು ಒಟ್ಟಿಗೆ ಕಟ್ಟಿದಾಗ ಚೀನಾ ಹೂದಾನಿಯನ್ನು ಅವುಗಳ ನಡುವೆ ಇರಿಸಬೇಕು. ಕುಡಿಯುವ ನೀರಿಗಾಗಿ ಬಳಕೆ ಮಾಡುವ ಪರಿಕರಗಳು ಮತ್ತು ಪಾತ್ರೆಗಳನ್ನು ಯಾವಾಗಲೂ ಅಡುಗೆ ಕೋಣೆಯ ಒಳಗೆ ಇರಿಸಬೇಕು ಎಂದು ಸರಿಯಾಗಿರುವ ಅಡುಗೆಮನೆಯ ವಾಸ್ತು ನಿಯಮದಲ್ಲಿ ಹೇಳಲ್ಪಟ್ಟಿದೆ. ಅಡುಗೆಮನೆಯ ವಾಸ್ತು ಸಲಹೆಗಳ ಪ್ರಕಾರ ಮನೆಯ ಈಶಾನ್ಯ ಅಥವಾ ಉತ್ತರ ಭಾಗದಲ್ಲಿ ಕುಡಿಯುವ ನೀರನ್ನು ಇರಿಸುವುದು ಸೂಕ್ತ. ಉತ್ತರ ಮತ್ತು ಈಶಾನ್ಯ ಭಾಗ ಸಿಗದೇ ಇದ್ದರೆ ಅವುಗಳನ್ನು ಪೂರ್ವ ಭಾಗದಲ್ಲಿ ಕೂಡ ಇರಿಸಬಹುದು. ಅಡುಗೆಮನೆ ವಾಸ್ತು ಸಲಹೆಗಳ ಪ್ರಕಾರ ರೆಫ್ರಿಜರೇಟರ್ ಅನ್ನು ಅಡುಗೆಮನೆಯ ನೈಋತ್ಯ ಮೂಲೆಯಲ್ಲಿ ಅಥವಾ ಯಾವುದಾದರೊಂದು ಮೂಲೆಯಲ್ಲಿ ಇರಿಸಬಹುದು. ಆದರೆ ಈಶಾನ್ಯ ಮೂಲೆಯಲ್ಲಿ ಮಾತ್ರ ಇರಿಸಬಾರದು. ಅಡುಗೆಮನೆ ವಾಸ್ತು ಸಲಹೆಯ ಪ್ರಕಾರ ಯಾವತ್ತೂ ಅಸ್ತವ್ಯಸ್ತವಾಗಿ ಇರಬಾರದು. ಎಲ್ಲಾ ಪಾತ್ರೆ ಪರಿಕರಗಳನ್ನು ಕ್ಯಾಬಿನೆಟ್ನಲ್ಲಿ ಅಡುಗೆಮನೆಯ ದಕ್ಷಿಣ ಅಥವಾ ಪಶ್ಚಿಮ ಮೂಲೆಯಲ್ಲಿ ಇರಿಸಬೇಕು. ಅಡುಗೆಮನೆಯಲ್ಲಿ ಇರುವ ಎಲ್ಲಾ ವಿದ್ಯುತ್ ಉಪಕರಣಗಳನ್ನು ಆಗ್ನೇಯ ಮೂಲದಲ್ಲಿ ಮತ್ತು ಈಶಾನ್ಯ ಭಾಗದಲ್ಲಿ ಅವುಗಳನ್ನು ಇರಿಸಲೇಬಾರದು. ಏಕೆಂದರೆ ಆ ರೀತಿ ಇರಿಸಿದಲ್ಲಿ ವಿದ್ಯುತ್ ಉಪಕರಣಗಳು ಹಾಳಾಗುವ ಸಾಧ್ಯತೆಗಳು ಇವೆ. ಅಡುಗೆ ಕೋಣೆಯ ಬಣ್ಣ ಹೇಗಿರಬೇಕು? ಅಡುಗೆಮನೆಯ ವಾಸ್ತು ಸಲಹೆಗಳ ಪ್ರಕಾರ ಅಡುಗೆ ಮನೆಗೆ ಹೆಚ್ಚು ಗಾಢವಲ್ಲದ ಬಣ್ಣಗಳನ್ನು ಬಳಕೆ ಮಾಡುವಂತೆ ಸಲಹೆ ಮಾಡುತ್ತದೆ. ಕೆಂಪು, ತಿಳಿ ಗುಲಾಬಿ, ಕಿತ್ತಳೆ ಮತ್ತು ಹಸಿರು ಬಣ್ಣಗಳನ್ನು ಕೂಡ ಅಲ್ಲಿಗೆ ಬಳಕೆ ಮಾಡಬಹುದು ಎಂದು ವಾಸ್ತು ನಿಯಮಗಳು ಸೂಚಿಸುತ್ತವೆ. ಅಡುಗೆ ಕೋಣೆಗೆ ಕಡು ಬಣ್ಣಗಳನ್ನು ಬಳಕೆ ಮಾಡಬಾರದು. ಇದರಿಂದಾಗಿ ಅಲ್ಲಿ ಕತ್ತಲೆಯಾಗಿರುವ ಅನುಭವವನ್ನು ತಂದುಕೊಡುತ್ತದೆ. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.